ಎಲ್ಲಿಯ ತನಕ ಹೋರಾಟ? ಧಿಕ್ಕಾರ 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 ಧಿಕ್ಕಾರ.
ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡಿಗರ ವಿರುದ್ಧ ಅವಹೇಳನ ಮಾಡುತ್ತಿರುವ ಕಮಲ ಹಾಸನ್ಗೆ ಬೇಕೇ ಬೇಕು. ವೇದಿಕೆ ಹೋರಾಟಕ್ಕೆ, ಅಣ್ಣ ಮಂಜುನಾಥ್ ದೇವಣ್ಣವರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ವಿರೋಧಿ ಕಮಲಾಸನ್ ಅವರಿಗೆ, ಕನ್ನಡ ಕಮಲಾಸನಿಗೆ ಹೇಳಿ ಧಿಕ್ಕಾರ, ಕಮಲಾಸನಿಗೆ ಹೇಳಿ ಧಿಕ್ಕಾರ, ಕಮಲಾಸನಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ
A plus B plus
Kamal Haasan O plus,
A plus B plus
Kamal Haasan O plus,
A plus B plus
Kamal Haasan O plus,
A plus B plus
Kamal Haasan O plus.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಅವಿವೇಕಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಅಪ್ರಬುದ್ಧ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಇತಿಹಾಸ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕನ್ನಡ ಚರಿತ್ರೆ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಏನೇ ಬರಲಿ
ನೀತಿಗೆಟ್ಟ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ನೀತಿಗೆಟ್ಟ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ನೀತಿಗೆಟ್ಟ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕ್ಷಮೆ ಕೇಳಿದರೆ ಇಲ್ಲದಿದ್ದರೆ ಕ್ಷಮೆ ಕೇಳಿದರೆ ಇಲ್ಲದಿದ್ದರೆ ಕ್ಷಮೆ ಕೇಳಿದರೆ ಇಲ್ಲದಿದ್ದರೆ ಬೇಕೇ.
ಶಾಂತಿ,
ಕನ್ನಡದ ವಿಚಾರವಾಗಿ ಮಾತನಾಡುವಾಗ ಒಂದು ಅಪ್ರಬುದ್ಧವಾದಂತಹ ಅವಿವೇಕತನದ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು ಇಡೀ 7.5 ಕೋಟಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಇದ್ರ ವಿಚಾರವಾಗಿ ಅವರನ್ನು ಎಲ್ಲ ಕನ್ನಡಿಗರು, ಸಮಸ್ತ ಕನ್ನಡಿಗರು ಹೊಕ್ಕರುಳಿನಿಂದ ಅವರು ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ಪಡ್ಕೊಂಡು ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ ಅಂತೇಳಿ ಕಳೆದ 3-4 ದಿನಗಳಿಂದ ನಿರಂತರವಾದಂತಹ ಹೋರಾಟಗಳು ರಾಜ್ಯದಲ್ಲಿ ನಡೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಂತೂ ಸಾವಿರಾರು ಗಟ್ಟಲೆ, ಲಕ್ಷಾಂತರ ಗಟ್ಟಲೆ ಕನ್ನಡಿಗರು ಅವರ ಮಾತನ್ನು, ಅವರ ಹೇಳಿಕೆಯನ್ನು ವಿರೋಧ ಮಾಡ್ತಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಕ್ಷಮೆಯನ್ನು ಕೇಳೋದಿಲ್ಲ, ನಾನು ಹೇಳಿದ್ದೆ ಸರಿ ಅಂತೇಳಿ ಒಂದು ಮೊಂಡುವಾದವನ್ನು ಕಮಲ್ ಹಾಸನ್ ಅವರು ಮಾಡ್ತಿದ್ದಾರೆ. ಯಾವ ಅರ್ಥದಲ್ಲಿ ನೀವು ಕನ್ನಡ ತಮಿಳಿಂದ ಹುಟ್ಟಿದೆ ಅನ್ನೋದಕ್ಕೆ ನೀವು ಅದಕ್ಕೆ ಸಾಕ್ಷ್ಯ ಆಧಾರಗಳನ್ನು ಕೊಡಬೇಕಾಗ್ತದೆ. ನೀವು ಏಕಾಏಕಿ ಯಾರೋ ಬಾಯಿ ಚಪಲಕ್ಕೋ ಅಥವಾ ಅಲ್ಲಿ ಇದ್ದಂಥ ಪ್ರೇಕ್ಷಕರ ಚಪ್ಪಾಳೆಗಳನ್ನು ಗಿಟ್ಸ್ಕೊಳ್ಳೋದಕ್ಕೋ ಅಥವಾ ಈಗ ತಾನೇ ನೀವು ಹೊಸ ಪಕ್ಷ ಕಟ್ಟಿ ಅಲ್ಲಿ ಸೋತು ಸುಣ್ಣವಾಗಿ ಠೇವಣಿಯನ್ನು ಕಳ್ಕೊಂಡು ಈಗ ಒಂದು ಪಕ್ಷಕ್ಕೆ ಸೇರಿಕೊಂಡು ಈಗ ಅಲ್ಲೇನೋ ರಾಜ್ಯಸಭಾ ಮೆಂಬರ್ ಏನೋ ಮಾಡ್ತಿದ್ದಾರೆ, ರಾಜ್ಯಸಭೆಗೆ ಏನೋ ಆಯ್ಕೆ ಮಾಡಿದ್ದಾರೆ. ಅವರನ್ನು ಮೆಚ್ಚೋದಕ್ಕೋಸ್ಕರ ನೀವು ಏನಾದರೂ ಮಾತನಾಡಿದರೆ ನೀವು ಅಕ್ಷಮ್ಯ ಅಪರಾಧ. ಆಮೇಲೆ ನಿಮಗೆ ಮಿಸ್ಟರ್ ಕಮಲ್ ಹಾಸನ್ ಅವರೇ, ನಿಮಗೆ ಭಾರತ ಸರ್ಕಾರ ನಿಮಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದು ಯಾಕೆ ಅಂತೇಳಿದ್ರೆ ದೇಶದ ಐಕ್ಯತೆ, ಏಕತೆ, ಸಮಗ್ರತೆಯನ್ನು ಹೇಳುವಂತಹ ಒಂದು ನೀವು ಒಂದು ದೇಶ ಕಂಡಂತಹ ಒಂದು ಪ್ರಬುದ್ಧವಾದಂತಹ ಕಲಾವಿದರು ಅಂತೇಳಿ ಹಾಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಈಗ ತಮಿಳುನಾಡಲ್ಲಿ ನಿಮಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ನಿಮಗೆ.
ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷವರ ನೇತೃತ್ವದಲ್ಲಿ ಇವತ್ತು ಬಹಳ ಸಾಂಕೇತಿಕವಾಗಿ ನಮ್ಮ ಗಡಿ ಭಾಗದಲ್ಲಿ, ಅತ್ತಿಬೆಲೆ ಗಡಿ ಭಾಗದಲ್ಲಿ ನಟ ಕಮಲ್ ಹಾಸನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ಕೊಂಡ್ ಬರ್ತಾ ಇದೆ. ಬಹುಶಃ ಸುದೀರ್ಘವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಇವತ್ತು ನಮ್ಮ ಕನ್ನಡ ಭಾಷೆ ತಾಯಿ ಭಾಷೆ, ಈ ಭಾಷೆಗೆ ಇರ್ತಕ್ಕಂಥ 2500 ವರ್ಷಗಳು ಇರ್ತಕ್ಕಂಥ ಇತಿಹಾಸ ಭಾಷೆಯನ್ನ ಯಾರೋ ಒಬ್ಬ ಅವಿವೇಕಿ ಇವತ್ತು ಒಬ್ಬ ಹಿರಿಯ ನಟ ಆತನಿಗೆ ಕನ್ನಡದ ಬಗ್ಗೆ ಅರಿವೇ ಗೊತ್ತಿಲ್ಲ, ಬುಕ್ಸ್ ತಗೊಂಡು ಓದ್ಬೇಕಂತ ನಾನು ಅವರಿಗೆ ಮನವಿಯನ್ನ ಮಾಡ್ತೀನಿ. ಕನ್ನಡಕ್ಕೆ ಆದಂಥ ಒಂದು ಒಳ್ಳೆ ಪ್ರಾಧಾನ್ಯತೆ ಇದೆ. ಇವತ್ತು ಬೆಳಗ್ಗೆ ನಾನೊಂದು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಯಾವುದೋ ಒಂದು 500 ರೂಪಾಯಿ ನೋಟಲ್ಲಿ ಕನ್ನಡ 4ನೇ ಸ್ಥಾನದಲ್ಲಿದೆ, ತಮಿಳು ಭಾಷೆ ಇರೋದು 9ನೇ ಸ್ಥಾನದಲ್ಲೂ 10ನೇ ಸ್ಥಾನದಲ್ಲೂ ಇರ್ತಕ್ಕಂಥ 13ನೇ ಸ್ಥಾನ. ಹಾಗಾಗಿ ನಟ ಕಮಲ್ ಹಾಸನ್ ಅವ್ರಿಗೆ ವಿಚಾರಣೆ ಗೊತ್ತಿಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ತಮಿಳು ಭಾಷೆಯಿಂದ ಕನ್ನಡ ಬಂದಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರೊಬ್ಬ ಅವಿವೇಕಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕನ್ನಡ ಅನ್ನೋದು 2500 ಇತಿಹಾಸಗಳಿರ್ತಕ್ಕಂಥ ಕನ್ನಡ ಭಾಷೆಯನ್ನ ಅವರು ಬಹುಶಃ ತಿಳ್ಕೊಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆಗಳು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಏನು ಕನ್ನಡಿಗರನ್ನ ಕೇಳಿಸಿದ್ದಾರೆ. ಇವತ್ತು ಅನೇಕ ನಮ್ಮ ಕನ್ನಡ ಪರ ಹೋರಾಟಗಳು ಇವತ್ತು ಬೀದಿಗಿಳುವಂತ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರೋದು ಅವರು ಸರಿ ಇಲ್ಲ. ಇವತ್ತು ಕೂಡಲೇ ಅವರು ಕ್ಷಮೆ ಯಾಚನೆ ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರಿಗೆ ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಮಸ್ಕಾರ.
ಇದ್ದೆ ಆ ಒಂದು
ಏನು ಚಲನಚಿತ್ರದ ಒಂದು ಕಾರ್ಯಕ್ರಮ, ಕಮಲ್ ಹಾಸನ್ ಅವರು ಭಾವುಕರಾಗಿ ಶಿವರಾಜ್ ಕುಮಾರ್ ನೋಡು ಒಪ್ಕೊಂಡು ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಹೇಳಿದ್ದಾರೆ ವಿಚಾರಗಳನ್ನು. ಬಹುಶಃ ಕಮಲ್ ಹಾಸನ್ ಅವರಿಗೆ ಮೇರು ನಟರು ಅವರು, ನಾನು ಅವರ ಅಭಿಮಾನಿನೇ ಅಂತ ಹೇಳ್ತೀನಿ. ಆದರೆ ಅವರಿಗೆ ಕನ್ನಡದ ಬಗ್ಗೆ ಅಥವಾ ದೇಶದ ಬಗ್ಗೆ ಬಹಳ ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥ ಏಕೈಕ ಈ ದೇಶದಲ್ಲಿ ಅಂತ ಹೇಳಿದ್ರೆ ಅದು ಕನ್ನಡದ ಕರ್ನಾಟಕ. ಮತ್ತು ಇತ್ತೀಚೆಗೆ ಇಡೀ ಪ್ರಪಂಚದಲ್ಲೇ ಬೂಕರ್ ಪ್ರಶಸ್ತಿ ಸಿಕ್ತಲ್ಲ, ಇತ್ತೀಚೆಗೆ ಮಾಹಿತಿ ನೀವನ್ನು ಕೊಟ್ಟಿದ್ದೀರಾ. ಹಾಗಾಗಿ ಕನ್ನಡ, ಹಾಗಾಗಿ ಪ್ರತಿಯೊಬ್ಬರು ಓದ್ಕೋಬೇಕು. ತಮಿಳವರು ನಮ್ಮ ಕನ್ನಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೋಬೇಕು. ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಕಮಲ್ ಹಾಸನ್ ಅವರೇ, ದಯವಿಟ್ಟು ನೀವು ನಿಮ್ಮ ಈ ಪದವನ್ನು ವಾಪಸ್ ಪಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಿನಿಮಾಗಳನ್ನು ನಾವು ಕರ್ನಾಟಕದಲ್ಲಿ ಮುಂದುವರಿಲಿಕ್ಕೆ ಬಿಡಲ್ಲ. ಹಾಗಾಗಿ ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ನಿಮ್ಮೆಲ್ರಿಗೂ ಧನ್ಯವಾದಗಳು.
ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದಯವಿಟ್ಟು ದುರಂತವೇ ಸರಿ ಇದು. ಕರ್ನಾಟಕದಲ್ಲಿ ಚಿತ್ರ ಮಾಡಿ ಕರ್ನಾಟಕದ ಅನ್ನ ತಿಂದವ್ರೆ, ಆದರೆ ಯಾವುದೇ ಕಾರಣಕ್ಕೂ ಯಾವುದೇ ಭಾಷೆ ಬಗ್ಗೆ ಮಾತಾಡಬಾರ್ದು, ಅವಹೇಳನ ಪದಗಳನ್ನು. ಆದರೆ ಇವತ್ತು ಕಮಲ್ ಹಾಸನ್ ಅವರು ಕರ್ನಾಟಕಕ್ಕೆ ಬಂದು ಉಂಡು ತಿಂದು ಎಲ್ಲ ಮಾಡಿ ಇವತ್ತು ಅವ್ರ ಫಿಲಮ್ ಓಡಲೇಬೇಕಿಲ್ಲಿ. ಆದರೂ ಕೂಡ ಅದು ಗೊತ್ತಿದ್ದು ಕೂಡ ಕನ್ನಡ ಬಗ್ಗೆ, ಕರ್ನಾಟಕದ ಬಗ್ಗೆ ಅವಹೇಳನ ಪದಗಳು ಮಾತಾಡಿದ್ದಾರೆ ಅವರು. ನಮ್ಮ ಕ್ಷಮೆ ಕೇಳಲೇಬೇಕು ಅವರು. ಯಾಕಂತ ಹೇಳಿದ್ರೆ ಶಿವರಾಜ್ ಕುಮಾರ್ ಅವರು ಕೂಡ ಇದರಲ್ಲಿ ಅವರು ದಯವಿಟ್ಟು ಅವರು ಎದ್ದು ಬಂದುಬಿಡ್ಬೇಕಾಗಿತ್ತು. ಈ ಮಾತನ್ನು ಕೇಳಿದ ತಕ್ಷಣ ಅವರು ಬಂದಿಲ್ಲ. ನಮಗೆ ಕರ್ನಾಟಕಕ್ಕೆ ಭಾರಿ ದುರಂತ ಆಗ್ತೈತೆ. ದಯವಿಟ್ಟು ಕಮಲ್ ಹಾಸನ್ ಅವರು ಕ್ಷಮೆ ಕೇಳಲೇಬೇಕು. ಕೇಳದಿದ್ರೆ ಇದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ.
ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹೊಸೂರು ಭಾಗದ ಗಡಿ ಭಾಗದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಇದರಲ್ಲಿ ಏನು ಇವತ್ತಿನ ದಿವಸ ಯಾರು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಬ್ಬ ತಮಿಳ್ ನಟ, ತಮಿಳ್ ಹಾಸನ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಒಂದು ತೆವಲಿಗೋಸ್ಕರ ಇವತ್ತಿನ ದಿವಸ ಅವರ ಒಂದು ಕನ್ನಡ ಫಿಲಮ್ಗಳನ್ನ ನಡೆಸಬೇಕಾದ್ರೆ ಬೆಂಗಳೂರು ಬೇಕಾಗತ್ತೆ. ಮತ್ತೆ ಅವರ ಫಿಲಮ್ ಅಲ್ಲಿ ಪ್ರಾಫಿಟ್ ಮಾಡಿ ಇದು ಮಾಡ್ಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ. ಆದ್ರೆ ಕನ್ನಡಿಗರ ಬಗ್ಗೆ ಏನು ಅವರು ಅವಹೇಳನಕಾರವಾಗಿ ಹೇಳಿದ್ದಾರೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ? ಕೊಡ್ಲಿ ದಾಖಲೆಗಳನ್ನ, ಕೊಡ್ಲಿ ದಾಖಲೆಗಳನ್ನ ಕೊಟ್ಟು ಪ್ರೂವ್ ಮಾಡಕ್ ಹೇಳಿ. ಅವರ ಒಂದು ಇದು ಉಚಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರಿಗೆ ಅರಿವಿಲ್ಲ. ನೀವು ಈಗಾಗಲೇ ನೋಡಿದ್ದೀರಾ, 5000 ವರ್ಷ, 2000 ವರ್ಷ ಅಲ್ಲ, 2500 ಅಲ್ಲ, 5000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ. ಯಾಕಂದ್ರೆ ಗ್ರೀಕ ನಾಟಕಗಳಲ್ಲೇ ನಾವು ಕನ್ನಡ ಪದಗಳನ್ನ ನಾವು ನೋಡಿದ್ದೇವೆ. ಈಗಾಗಲೇ ನೀವು ನೋಡಿದ್ದೇವೆ, ನಮ್ಮ ಸ್ನೇಹಿತರು ಹೇಳಿದಾಗ 8 ಜ್ಞಾನಪೀಠ ಪ್ರಶಸ್ತಿ.
ಕಮಲ್ ಹಾಸನ್ ಅವರು ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಇದನ್ನ ಎಲ್ಲ ಕನ್ನಡಿಗರು ಕೂಡ ನಾವು ಇವತ್ತು ಧಿಕ್ಕಾರ ಕೂಗ್ತಿದ್ವಿ ಈ ವಿಚಾರವಾಗಿ. ಕನ್ನಡ ಜಾಗೃತಿ ವೇದಿಕೆ ಈ ವಿಚಾರವಾಗಿ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತದೆ. ಅವರು ಕ್ಷಮೆ ಕೇಳಲೇಬೇಕು. ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆನ ಅವರು ಅವಹೇಳನ ಆಗಿ ಮಾತಾಡಿದ್ದಾರೆ. ನಮ್ಮದು ಸುಮಾರು 4-5 ಸಾವಿರ ಕ್ರಿಸ್ತಪೂರ್ವ 3ರಿಂದಲೇ ನಮ್ಮದು ಎಲ್ಲ ಲಿಪಿಗಳಲ್ಲಿ ಇರ್ತಕ್ಕಂಥದ್ದು. ಅವನು ಕಮಲ್ ಹಾಸನ್ ಸಂಶೋಧಕ ಅಲ್ಲ, ಸಾಹಿತಿ ಅಲ್ಲ, ಇತಿಹಾಸಕಾರ ಅಲ್ಲ. ಆದರೂ ಕೂಡ ಅವನು
ಈ ರೀತಿ ಮಾತಾಡೋದು ತಪ್ಪು. ಇದನ್ನು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವ್ ಅವರ ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಬೇಕು ಅಂತ ನಾವು ಇವಾಗ ಒತ್ತಾಯ ಮಾಡ್ತಾ ಇದ್ದೀವಿ.